ಹಲೋ ಆತ್ಮೀಯ ವೀಕ್ಷಕರೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅನುನಾಸಿಕ ಸಂಧಿ, ಷ್ಟುತ್ವ ಸಂಧಿ ಮತ್ತು ಛತ್ವ ಸಂಧಿಗಳ ಬಗ್ಗೆ ತಿಳಿಯೋಣ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವ ಅಭ್ಯರ್ಥಿಗಳಿಗೆ ತುಂಬ ಉಪಯುಕ್ತವಾಗಿದೆ. ಹಾಗಾದರೆ ಬನ್ನಿ ವಿಷಯ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಅನುನಾಸಿಕ ಸಂಧಿಯ ಬಗ್ಗೆ ತಿಳಿಯೋಣ. ಅನುನಾಸಿಕ ಸಂಧಿ ಸಂಸ್ಕೃತ ಸಂಧಿ. ಇದರ ವ್ಯಾಖ್ಯೆಯನ್ನು ಮೊದಲು ಅರ್ಥ ಮಾಡ್ಕೊಳ್ಳೋಣ. ಕ, ಚ, ಟ, ತ, ಪ ಗಳ ಮುಂದೆ ಯಾವುದೇ ಅನುನಾಸಿಕ ಅಕ್ಷರ ಬಂದು ಸಂಧಿ ಕಾರ್ಯದ ನಂತರ ಕ, ಚ, ಟ, ತ, ಪ ಗಳಿಗೆ ಬದಲಾಗಿ ಕ್ರಮವಾಗಿ ङ, ಞ, ಣ, ನ, ಮ ಗಳು ಆದೇಶವಾಗಿ ಬಂದರೆ ಅದನ್ನು ಅನುನಾಸಿಕ ಸಂಧಿ ಎನ್ನುವರು. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು. ಅದನ್ನಿಲ್ಲಿ ಸಪರೇಟ್ ಆಗಿ ನಾನು ಬರೆದಿದ್ದೇನೆ. ಈ ಅನುನಾಸಿಕ ಸಂಧಿಯ ಸಾರಾಂಶ ಅಂದರೆ ಅನುನಾಸಿಕಗಳು ಯಾವ್ಯಾವುದು? ङ, ಞ, ಣ, ನ, ಮ ಈ ಐದು ಅಕ್ಷರಗಳು ಆದೇಶವಾಗಿ ಬರ್ತವೆ. ಹಾಗಾದರೆ ಇಲ್ಲಿ ಈ ವ್ಯಾಖ್ಯೆಯನ್ನು ನಾವು ಮತ್ತೊಂದು ಸಲ ನೋಡೋಣ. ಕಚ ಟ ತ ಪಗಳ ಮುಂದೆ ಯಾವುದೇ ಅನುನಾಸಿಕ ಅಕ್ಷರ ಬಂದು, ಉದಾಹರಣೆ ನೋಡೋಣ ಇಲ್ಲಿ. ಈಗ ವಾಕ್, ಇಲ್ಲಿ ಪೂರ್ವ ಪದ ವಾಕ್, ಉತ್ತರ ಪದ ಮಯ, ಸಂಧಿ ಪದ ವಾಂಗ್ಮಯ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಇವುಗಳನ್ನು ನೋಡಿದಾಗ ಕ, ಚ, ಟ, ತ, ಪಗಳನ್ನು ಇಲ್ಲಿ ನಾವು ನೋಡಬಹುದು. ಹಾಗೆಯೇ ಉತ್ತರ ಪದದ ಮೊದಲಿನ ಅಕ್ಷರ ಅನುನಾಸಿಕ ಅಕ್ಷರವನ್ನು ನೋಡಬಹುದು. ಇಲ್ಲಿ ಮ, ನ ಯಾವುದು ಬರ್ಬೋದು, ನ, ಞ, ಣ, ನ, ಮ ಯಾವುದು ಬರ್ಬೋದು. ಅಂದರೆ ಸಂಧಿ ಕಾರ್ಯದ ನಂತರ ಏನಾಗುತ್ತೆ, ಈ ಕ, ಚ, ಟ, ತ, ಪಗಳಿಗೆ ಬದಲಾಗಿ, ಕ, ಚ, ಟ, ತ, ಪಗಳಿಗೆ ಬದಲಾಗಿ ङ, ಞ, ಣ, ನ, ಮಗಳು ಅನುಕ್ರಮವಾಗಿ ಆದೇಶವಾಗಿ ಬರ್ತವೆ. ಉದಾಹರಣೆಯ ಮೂಲಕ ನಾವು ಇದನ್ನು ಬಹಳ ಸ್ಪಷ್ಟವಾಗಿ ನೋಡಬಹುದು. ಮೊದಲನೇ ಉದಾಹರಣೆ ವಾಂಗ್ಮಯ ಶಬ್ದ ಇದೆ, ಪದ ಇದೆ. ಇದನ್ನು ಬಿಡಿಸಿ ಬರೆದ್ರೆ ವಾಕ್ ಪ್ಲಸ್ ಮಯ. ಇಲ್ಲಿ ವಾಕ್ ಕ ಇದೆ, ಆದರೆ ಇಲ್ಲಿ ಸಂಧಿ ಕಾರ್ಯದ ನಂತರ ಕ ಇಲ್ಲ, ಕದ ಬದಲಿಗೆ ನ ಬಂದಿದೆ, ಅಂದ್ರೆ ಕವರ್ಗ. ಇಲ್ಲಿ ಕವರ್ಗದಲ್ಲಿ ಯಾವ ಅಕ್ಷರಗಳು ಬರುತ್ತೆ? ಕ, ಖ, ಗ, ಘ, ङ. ಕ ಇದು ಕವರ್ಗದ ಮೊದಲನೇ ಅಕ್ಷರ ಮತ್ತು ङ ಕೊನೆಯ ಅಕ್ಷರ, ಕವರ್ಗದ ಕೊನೆಯ ಅಕ್ಷರ ಅಂದ್ರೆ ಐದನೇ ಅಕ್ಷರ ನ. ಹಾಗಾದ್ರೆ ಮೊದಲನೇ ಅಕ್ಷರದ ಬದಲಾಗಿ ಐದನೇ ಅಕ್ಷರ ಬಂದಿದೆ. ಇದನ್ನೇ ನಾವು ಅನುನಾಸಿಕ ಸಂಧಿ ಅಂತ ಹೇಳ್ತೀವಿ. ಕಕ್ಕೆ ಬದಲಾಗಿ ನ ಆದೇಶವಾಗಿ ಬಂದಿದೆ. ಎರಡನೇ ಉದಾಹರಣೆ ನೋಡೋಣ. ದಿಂಗ್ ಮೂಢ. ಇದನ್ನು ಬಿಡಿಸಿ ಬರೆದ್ರೆ ದಿಕ್ ಪ್ಲಸ್ ಮೂಢ ಅಂತ ಆಗುತ್ತೆ. ಇಲ್ಲಿ ಕ ಪೂರ್ವ ಪದದ ಕೊನೆಯಲ್ಲಿ ಕ ಇದೆ, ಉತ್ತರ ಪದದ ಮೊದಲಲ್ಲಿ ಮ ಇದೆ. ಸಂಧಿ ಕಾರ್ಯದ ನಂತರ ಈ ಕಗೆ ಬದಲಾಗಿ ನ ಬಂದಿದೆ. ಮೂಢ ಅನ್ನೋದು ಹಾಗೇ ಇದೆ, ಉತ್ತರ ಪದದಲ್ಲಿ ಬದಲಾವಣೆ ಆಗಿಲ್ಲ. ಇಲ್ಲಿ ದಿಕ್ ಮೂಢ ಅಂತ ಏನಿದೆ, ಇಲ್ಲಿ ಕೂಡ ದಿಂಗ್ ಮೂಢ, ಇಲ್ಲಿ ಕೂಡ ಮೂಢ ಹಾಗೇನೆ ಇದೆ. ಆದ್ರೆ ಕಕ್ಕೆ ಬದಲಾಗಿ ನ ಬಂದಿದೆ. ನೆಕ್ಸ್ಟ್ ಉದಾಹರಣೆ ನೋಡೋಣ. ಷಣ್ಮಾಸ. ಇದನ್ನು ಬಿಡಿಸಿ ಬರೆದ್ರೆ ಷಟ್ ಪ್ಲಸ್ ಮಾಸ, ಷಣ್ಮಾಸ. ಇಲ್ಲಿ ಮಾಸ ಅನ್ನೋದು ಹಾಗೆ ಇದೆ, ಅಂದ್ರೆ ಉತ್ತರ ಪದದಲ್ಲಿ ಬದಲಾವಣೆ ಆಗಲಿಲ್ಲ, ಪೂರ್ವ ಪದದಲ್ಲಿ ಕೊನೆಯ ಅಕ್ಷರದಲ್ಲಿ ಬದಲಾವಣೆ ಆಗಿದೆ. ಷಟ್ ಟಕ್ಕೆ ಬದಲಾಗಿ ಣ ಬಂದಿದೆ. ಅದನ್ನೇ ನಾವಿಲ್ಲಿ ನಿಯಮದಲ್ಲಿ ನೋಡಬಹುದು. ಟಕ್ಕೆ ಬದಲಾಗಿ ಣ ಬರುತ್ತೆ. ಟವರ್ಗದಲ್ಲಿ ಟ ಮೊದಲನೇ ಅಕ್ಷರ ಮತ್ತು ಟ ಟ ಡ ಡ ಣ ಈ ಣ ಕೊನೆಯ ಅಕ್ಷರ, ಐದನೇ ಅಕ್ಷರ, ಟಕ್ಕೆ ಬದಲಾಗಿ ಣ ಬರುತ್ತೆ. ನೆಕ್ಸ್ಟ್ ಶಬ್ದ ನೋಡೋಣ, ಪದ ಷಣ್ಮುಖ. ಇದರಲ್ಲೂ ಕೂಡ ಅದೇ ರೀತಿಯಾಗಿದೆ. ಷಟ್ ಪ್ಲಸ್ ಮುಖ, ಇಲ್ಲಿ ಮುಖ ಅನ್ನುವಂಥದ್ದು ಹಾಗೆ ಇದೆ. ಷಟ್ ಟಕ್ಕೆ ಬದಲಾಗಿ ನ ಬಂದಿದೆ, ಅಂದ್ರೆ ಟಕ್ಕೆ ಬದಲಾಗಿ ಣ ಬಂದಿದೆ, ಷಣ್ಮುಖ ಆಗಿದೆ. ನೆಕ್ಸ್ಟ್ ಮುಂದಿನ ಪದ ಉನ್ಮಾದ. ಇದನ್ನು ಬಿಡಿಸಿ ಬರೆದ್ರೆ ಉತ್ ಪ್ಲಸ್ ಮಾದ. ಉತ್ ಅನ್ನುವಲ್ಲಿ ತ ಇದೆ, ಆದರೆ ಸಂಧಿ ಕಾರ್ಯದ ನಂತರ ಇಲ್ಲಿ ತ ಇಲ್ಲ, ನ ಬಂದಿದೆ. ಅಂದ್ರೆ ತಕ್ಕೆ ಬದಲಾಗಿ ನ ಬಂದಿದೆ. ಅದನ್ನೇ ಇಲ್ಲಿ ನಾವು ನೋಡಬಹುದು. ತಕ್ಕೆ ಬದಲಾಗಿ ನ ಬರುವಂತಹ ಉದಾಹರಣೆ ಇದು. ಈ ಮಾದ ಅನ್ನುವಂತಹದ್ದು ಹಾಗೆ ಇದೆ. ಉತ್ ಇದ್ದಲ್ಲಿ ತಗೆ ಬದಲಾಗಿ ನ ಬಂದು ಉನ್ಮಾದ ಅಂತ ಆಗಿದೆ. ನೆಕ್ಸ್ಟ್ ಶಬ್ದ ವಿದ್ಯುನ್ಮಂಡಲಿ. ಇದನ್ನು ಬಿಡಿಸ್ಬಾರ್ದ್ರೆ ವಿದ್ಯುತ್ ಪ್ಲಸ್ ಮಂಡಲಿ ಅಂತ ಆಗುತ್ತೆ. ಇಲ್ಲಿ ಮಂಡಲಿ ಅನ್ನುವಂಥದ್ದು ಹಾಗೆ ಇದೆ ಉತ್ತರ ಪದ. ಪೂರ್ವ ಪದದಲ್ಲಿ ವಿದ್ಯುತ್ ಅಂತ ತಕಾರ ಇದ್ದದ್ದು ತಗೆ ಬದಲಾಗಿ ಇಲ್ಲಿ ನ ಬಂದಿದೆ. ಹಾಗಾಗಿ ಇದೇನಾಗುತ್ತೆ, ತಕ್ಕೆ ಬದಲಾಗಿ ಅದೇ ವರ್ಗದ ಕೊನೆಯ ಅಕ್ಷರ ನ ಬರುತ್ತೆ. ಹಾಗಾಗಿ ಇದು ವಿದ್ಯುನ್ಮಂಡಲ, ಅಲ್ಲಿ ನ ಅಂದ್ರೆ ಅದು ಅನುನಾಸಿಕ, ಹಾಗಾಗಿ ಇದು ಅನುನಾಸಿಕ ಸಂಧಿ. ನೆಕ್ಸ್ಟ್ ಪದ ಅಮ್ಮಯ. ಇದನ್ನು ಬಿಡಿಸಿ ಬಂದ್ರೆ ಅಪ್ ಪ್ಲಸ್ ಮಯ. ಅಪ್ ಅಂದ್ರೆ ಜಲ ಅಂತ ಆಗುತ್ತೆ, ಅರ್ಥ ಆಗುತ್ತೆ.
ಈಗ ಅಮ್ಮಯ ಅಂದ್ರೆ ಜಲಮಯ ಅಂತ ಆಗುತ್ತೆ. ಇಲ್ಲಿ ಅಪ್ ಇದ್ದಲ್ಲಿ ಪಗೆ ಬದಲಾಗಿ ಇಲ್ಲಿ ಮ ಬಂತು. ಈ ಅಮ್ಮಯ ಇದನ್ನು ಬಿಡಿಸಿ ಬರೆದ್ರೆ, ಮವನ್ನು ಬಿಡಿಸಿ ಬರೆದ್ರೆ ಮ ಪ್ಲಸ್ ಮ ಪ್ಲಸ್ ಅ ಅಂತ ಆಗುತ್ತೆ. ಅಂದ್ರೆ ಇಲ್ಲಿ ಒಂದು ಮ ಇದರಲ್ಲಿ ಇದೆ, ಮತ್ತೊಂದು ಮ ಈ ಪಗೆ ಬದಲಾಗಿ ಬಂತು, ಪಕ್ಕೆ ಬದಲಾಗಿ ಮ ಬಂತು. ಹಾಗಾಗಿ ಇದು ಪಕ್ಕೆ ಬದಲಾಗಿ ಮ ಬಂತು, ಹಾಗಾಗಿ ಇದು ಅನುನಾಸಿಕ ಸಂಧಿ. ನೆಕ್ಸ್ಟ್ ಮುಂದಿನ ಉದಾಹರಣೆ ದಿಂಗ್ನಾಗ. ಇದನ್ನು ಬಿಡಿಸಿ ಬರೆದ್ರೆ ದಿಕ್ ಪ್ಲಸ್ ನಾಗ ಅಂತ ಆಗುತ್ತೆ. ಇಲ್ಲಿ ದಿಕ್ ಕಗೆ ಬದಲಾಗಿ ಇಲ್ಲಿ ನ ಬಂದಿದೆ, ಹಾಗಾಗಿ ಇದು ಕೂಡ ಅನುನಾಸಿಕ ಸಂಧಿ. ಅಂದರೆ ಕ ವರ್ಗದಲ್ಲಿ ಕ ಮೊದಲನೇ ಅಕ್ಷರ ಮತ್ತು ङ ಅನ್ನುವಂಥದ್ದು ಕೊನೆಯ ಐದನೇ ಅಕ್ಷರ. ಇದು ಕಗೆ ಬದಲಾಗಿ ङ ಬಂದಿದೆ, ಹಾಗಾಗಿ ಇದು ಅನುನಾಸಿಕ ಸಂಧಿ. ಓಕೆ ಡಿಯರ್ ಸ್ಟೂಡೆಂಟ್ಸ್ ಮತ್ತು ಆ ಸ್ನೇಹಿತರೆ, ನಾವು ಇಲ್ಲಿಯ ತನಕ ಅನುನಾಸಿಕ ಸಂಧಿಯ ಬಗ್ಗೆ ತಿಳ್ಕೊಂಡ್ವಿ. ಅನುನಾಸಿಕ ಸಂಧಿಯಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇಲ್ಲಿ ಅನುನಾಸಿಕಗಳು ಬರ್ತವೆ. ಅಂದರೆ ಕ ಚ ಟ ತ ಪಗಳಿಗೆ ಬದಲಾಗಿ ङ ಞ ಣ ನ ಮಗಳು ಆದೇಶವಾಗಿ ಬರ್ತವೆ. ಬಹಳ ಸುಲಭವಾಗಿ ಇದನ್ನು ನಾವು ಗುರುತಿಸಬಹುದು. ಓಕೆ ಸ್ನೇಹಿತರೆ, ಈಗ ನೆಕ್ಸ್ಟ್ ನಾವು ಷ್ಟುತ್ವ ಸಂಧಿಯನ್ನ ತಿಳ್ಕೊಳ್ಳೋಣ. ಮೊದಲು ಷ್ಟುತ್ವ ಸಂಧಿಯ ಅರ್ಥವನ್ನ ತಿಳಿದುಕೊಳ್ಳೋಣ. ಸ ತಥದದನ ಕಾರಗಳಿಗೆ ಬದಲಾಗಿ ಶ ಟಟಡಡಣ ಕಾರಗಳು ಆದೇಶವಾಗಿ ಬಂದರೆ ಅದಕ್ಕೆ ಷ್ಟುತ್ವ ಸಂಧಿ ಎನ್ನುವರು. ಷ್ಟು ಅಂದರೆ ಶ ಮತ್ತು ಟವರ್ಗದ ಅಕ್ಷರಗಳು, ಅಂದರೆ ಶಕಾರ ಮತ್ತು ಟಟಡಡಣ ಅಕ್ಷರಗಳು. ಈಗ ಉದಾಹರಣೆಯೊಂದಿಗೆ ನಾವು ವಿವರವಾಗಿ ತಿಳಿದುಕೊಳ್ಳೋಣ. ಉದಾಹರಣೆ ಒಂದನೇದು ನೋಡಿ, ಧನುಷ್ಟಂಕಾರ. ಇದನ್ನು ಬಿಡಿಸಿ ಬರೆದ್ರೆ ಧನುಸ್ ಪ್ಲಸ್ ಟಂಕಾರ ಅಂತ ಆಗುತ್ತೆ. ಪೂರ್ವ ಪದ ಧನುಸ್, ಪೂರ್ವ ಪದದ ಕೊನೆಯಲ್ಲಿ ಸಕಾರ ಅಂದರೆ ದಂತ್ಯ ಸಕಾರ ಇದೆ, ಉತ್ತರ ಪದ ಟಂಕಾರ ಇದೆ. ಆಮೇಲೆ ಇಲ್ಲಿ ಸಂಧಿ ಕಾರ್ಯದ ನಂತರ ಧನುಷ್ಟಂಕಾರ ಅಂತ ಆಯಿತು. ಅಂದರೆ ಸಕ್ಕೆ ಬದಲಾಗಿ ಶ ಬಂತು. ಅಂದರೆ ಇದಕ್ಕೆ ನಾವು ಈ ಸಕ್ಕೆ, ಪೂರ್ವ ಪದದಲ್ಲಿರುವ ಈ ಸಗೆ ದಂತ್ಯ ಸ ಅಂತ ಕರಿತೀವಿ. ಮತ್ತು ಈ ಶ ಏನು ಆದೇಶವಾಗಿ ಬಂದಿದೆ ಇದಕ್ಕೆ ಮೂರ್ಧನ್ಯ ಶ ಅಂತ ಕರಿತೀವಿ. ಇಲ್ಲಿ ಟಂಕಾರ ಅನ್ನುವಂತಹದ್ದು ಹಾಗೇನೇ ಇದೆ, ಅದರಲ್ಲಿ ಏನು ಬದಲಾವಣೆ ಆಗಿಲ್ಲ. ಆದರೆ ಧನುಸ್ ಸಗೆ ಬದಲಾಗಿ ಶ, ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಷ್ಟುತ್ವ ಸಂಧಿ. ಎರಡನೇ ಉದಾಹರಣೆ ನೋಡೋಣ. ಬೃಹತ್ ಟೀಕೆ. ಇದನ್ನು ಬಿಡಿಸಿ ಬರೆದ್ರೆ ಬೃಹತ್ ಪ್ಲಸ್ ಟೀಕೆ ಅಂತ ಆಗುತ್ತೆ. ಇಲ್ಲಿ ಪೂರ್ವ ಪದದಲ್ಲಿ ಬೃಹತ್ ತಕಾರ ಇದೆ. ಈ ಸಂಧಿ ಕಾರ್ಯದ ನಂತರ ಇಲ್ಲಿ ಟೀಕೆ ಅಂದರೆ ಟ ಪ್ಲಸ್ ಟ ಪ್ಲಸ್ ಇ ಅಂತ ಆಗಿದೆ. ಎರಡು ಟಕಾರಗಳು ಬಂದಿವೆ. ಇದು ಮೊದಲನೇ ಟಕಾರ ಇಲ್ಲಿದ್ದು ತಕ್ಕೆ ಬದಲಾಗಿ ಬಂದಿರುವಂತಹದ್ದು, ತಕ್ಕೆ ಬದಲಾಗಿ ಟ ಬಂದಿದೆ. ಇನ್ನೊಂದು ಉತ್ತರ ಪದದಲ್ಲಿ ಇರುವಂತಹ ಟಕಾರ. ಹೀಗೆ ಎರಡು ಟಕಾರಗಳು ಸೇರಿ ಇಲ್ಲಿ ಬೃಹತ್ ಟೀಕೆ ಅಂತ ಆಗಿದೆ. ಇಲ್ಲಿ ತಕ್ಕೆ ಬದಲಾಗಿ ಟಕಾರ ಆದೇಶವಾಗಿ ಬಂದಿದೆ. ಹಾಗಾಗಿ ಇದು ಷ್ಟುತ್ವ ಸಂಧಿ. ನೆಕ್ಸ್ಟ್ ಉದಾಹರಣೆ ಉಡ್ಡಯನ. ಈ ಪದವನ್ನು ಬಿಡಿಸಿ ಬರೆದ್ರೆ ಉತ್ ಪ್ಲಸ್ ಡಯನ. ಇದು ಮೊದಲನೇ ಹಂತದಲ್ಲಿ ಈ ರೀತಿಯಾಗಿ ಬಿಡಿಸಬಹುದು. ಈಗ ಜಸ್ತ್ವ ಸಂಧಿ ಆಗುತ್ತೆ. ಅಂದ್ರೆ ಅಲ್ಲಿ ಉತ್ ಇದ್ದಲ್ಲಿ ಕಚಟ ತಪಗಳಿಗೆ ಬದಲಾಗಿ ಗಜಡ ದಪಗಳು ಆದೇಶವಾಗಿ ಬಂದ್ರೆ ಅದಕ್ಕೆ ಜಸ್ತ್ವ ಅಂತ ಕರೀತೇವೆ. ಇದು ಜಸ್ತ್ವ ಸಂಧಿ ಮೊದಲನೇ ಹಂತದಲ್ಲಿ ಆಗುತ್ತೆ. ಎರಡನೇ ಹಂತದಲ್ಲಿ ಷ್ಟುತ್ವ ಸಂಧಿ ಆಗುತ್ತೆ. ಅಂದ್ರೆ ಉದ್ ಪ್ಲಸ್ ಡಯನ. ಇಲ್ಲಿ ದಗೆ ಬದಲಾಗಿ ಡಕಾರ ಬಂದಿದೆ, ಆದೇಶವಾಗಿದೆ. ಹಾಗಾಗಿ ಈ ಉದ್ ಪ್ಲಸ್ ಡಯನ ಉಡ್ಡಯನ ಅಂತ ಆಯಿತು. ಅಂದ್ರೆ ಈ ಡ ಬಿಡಿಸಿದಾಗ ಡ ಪ್ಲಸ್ ಡ ಪ್ಲಸ್ ಅ ಅಂತ ಆಗುತ್ತೆ. ಇಲ್ಲಿ ಪೂರ್ವ ಪದದಲ್ಲಿ ದಗೆ ಬದಲಾಗಿ ಡ ಬಂತು, ಪ್ಲಸ್ ಇಲ್ಲಿ ಡಯನ ಸೇರಿ ಉಡ್ಡಯನ ಅಂತ ಆಯಿತು. ಇದು ಎರಡು ಹಂತದಲ್ಲಿ ನಾವು ಬಿಡಿಸುವ ರೀತಿ. ಇನ್ನು ಪ್ರಶ್ನೋತ್ತರದ ಸಂದರ್ಭದಲ್ಲಿ ಒಂದೇ ಹಂತದಲ್ಲಿ ಕೂಡ ನೇರವಾಗಿ ಕೂಡ ಬಿಡಿಸಿ ಬರೀಬಹುದು. ಇಲ್ಲಿ ನೋಡಿ ಉದಾಹರಣೆ ಉಡ್ಡಯನ, ಅದೇ ಪದ ಈ ರೀತಿಯಾಗಿಯೂ ಕೂಡ ಬಿಡಿಸಬಹುದು. ಉಡ್ಡಯನ ಇದನ್ನು ಬಿಡಿಸಿದಾಗ ಉತ್ ಪ್ಲಸ್ ಡಯನ ಉಡ್ಡಯನ. ಷ್ಟುತ್ವ ಸಂಧಿ ಈ ರೀತಿಯಾಗಿ ಕೂಡ ನೇರವಾಗಿ ಕೂಡ ನಾವು ಬಿಡಿಸಿ ಬರೀಬಹುದು. ಓಕೆ ಸ್ಟೂಡೆಂಟ್ಸ್ ಮತ್ತು ಆತ್ಮೀಯ ವೀಕ್ಷಕರೇ, ನೆಕ್ಸ್ಟ್ ನಾವು ಇನ್ನೊಂದು ಸಂಧಿಯನ್ನು ನೋಡೋಣ, ಛತ್ವ ಸಂಧಿ. ಛತ್ವ ಸಂಧಿ ವರ್ಗೀಯ ವ್ಯಂಜನಗಳ 1, 2, 3, 4ನೇ ವರ್ಣಗಳ ಮುಂದೆ ಶಕಾರ ಬಂದು ಶಕಾರದ ನಂತರ ಸ್ವರ ಅಥವಾ ಯರಲವಕಾರಗಳು ಇದ್ದಲ್ಲಿ ಶಕಾರಕ್ಕೆ ಬದಲಾಗಿ ಛಕಾರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ನಾವು ಛತ್ವ ಸಂಧಿ ಅಂತ ಕರಿತೇವೆ. ಅಂದರೆ ಇಲ್ಲಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ, ಉತ್ತರ ಪದದ ಆದಿಯಲ್ಲಿ ತಾಲವ್ಯ ಶ ಇದ್ದು ಈ ಸಂಧಿ ಕಾರ್ಯದ ನಂತರ ತಾಲವ್ಯ ಶಕ್ಕೆ ಬದಲಾಗಿ ತಾಲವ್ಯ ಛ ಕಾರವು ಆದೇಶವಾಗಿ ಬಂದರೆ ಅದನ್ನು ನಾವು ಛತ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗಳ ಮೂಲಕ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳಬಹುದು. ಇಲ್ಲಿ ಮೊದಲನೇ ಉದಾಹರಣೆ ಉಚ್ಛ್ವಾಸ ಅಂತ ಇದೆ. ಇದನ್ನು ಬಿಡಿಸಿ ಬರೆದ್ರೆ ಉತ್ ಪ್ಲಸ್ ಶ್ವಾಸ ಅಂತ ಆಗುತ್ತೆ. ಆದರೆ ಇಲ್ಲಿ ಮೊದಲಿಗೆ ಷ್ಟುತ್ವ ಸಂಧಿ ಅಪ್ಲೈ ಆಗುತ್ತೆ. ಷ್ಟುತ್ವ ಸಂಧಿ ಅಪ್ಲೈ ಆಗೋದು ಏನಾಗುತ್ತೆ? ಉಚ್ಚ ಅಂತ ಆಗುತ್ತೆ. ಅಂದ್ರೆ ಚಕ್ಕೆ ಬದಲಾಗಿ ಚ ಬರುತ್ತೆ. ನಮ್ಗೆ ಷ್ಟುತ್ವ ಸಂಧಿಯ ನಿಯಮಾವಳಿ ಗೊತ್ತಿದೆ. ಏನಂದ್ರೆ ಸ ತ ಥ the the ನ ಕಾರಗಳಿಗೆ ಬದಲಾಗಿ ಶ ಚ ಛ ಜ ಜ ಞ ಕಾರಗಳು ಆದೇಶವಾಗಿ ಬಂದ್ರೆ ಅದನ್ನು ನಾವು ಷ್ಟುತ್ವ ಸಂಧಿ ಅಂತ ಕರಿತೀವಿ. ಇಲ್ಲಿ ಮೊದಲನೇ ಹಂತದಲ್ಲಿ ಷ್ಟುತ್ವ ಸಂಧಿಯಾಗಿ ಮಾರ್ಪಾಟು ಹೊಂದುತ್ತದೆ. ಹಾಗಾಗಿ ಅದು ಏನಾಯಿತು? ಎರಡನೇ ಸ್ಟೆಪ್ ಅಲ್ಲಿ ಉಚ್ಚ ಪ್ಲಸ್ ಶ್ವಾಸ ಅಂತ ಆಯಿತು. ಮತ್ತು ಉಚ್ ಪ್ಲಸ್ ಶ್ವಾಸ ಇದು ಛತ್ವ ಸಂಧಿಯ ಮೂಲಕ ಛತ್ವ ಸಂಧಿಯಾಗಿ ಉಚ್ಛ್ವಾಸ ಅಂತ ಆಯಿತು. ಅಂದ್ರೆ ಈ ತಾಲವ್ಯ ಶಕ್ಕೆ ಬದಲಾಗಿ ಇಲ್ಲಿ ತಾಲವ್ಯ ಛಕಾರ ಬಂತು. ಇದನ್ನು ನಾವು ಛತ್ವ ಸಂಧಿ ಅಂತ ಕರಿತೇವೆ. ಎರಡನೇ ಉದಾಹರಣೆ ನೋಡೋಣ, ಉಚ್ಛ್ರಾಯ. ಈ ಪದವನ್ನು ಬಿಡಿಸಿದ್ರೆ ಉತ್ ಪ್ಲಸ್ ಶ್ರಾಯ ಅಂತ ಆಗುತ್ತೆ. ಇಲ್ಲೂ ಕೂಡ ಮೊದಲಿಗೆ ಷ್ಟುತ್ವ ಸಂಧಿ ಅಪ್ಲೈ ಆಗುತ್ತೆ. ಅದಾದ ನಂತರ ಅದು ಛತ್ವ ಸಂಧಿಗೆ ಬರುತ್ತೆ. ಅಂದ್ರೆ ಶ ತಾಲವ್ಯ ಶಕ್ಕೆ ಬದಲಾಗಿ ಛ ತಾಲವ್ಯ ಛಕಾರ ಆದೇಶವಾಗಿ ಬರುತ್ತೆ. ಮೂರನೇ ಉದಾಹರಣೆ ನೋಡೋಣ, ಜಗಚ್ಚಿವಾನಿ. ಇದನ್ನು ಬಿಡಿಸಿ ಬರೆದ್ರೆ ಜಗತ್ ಪ್ಲಸ್ ಪ್ಲಸ್ ಶಿವಾನಿ ಅಂತ ಆಗುತ್ತೆ. ಇಲ್ಲೂ ಕೂಡ ಜಗತ್ ಇದ್ದದ್ದು ತಕ್ಕೆ ಬದಲಾಗಿ ಮೊದಲನೇ ಹಂತದಲ್ಲಿ ತಕ್ಕೆ ಬದಲಾಗಿ ಚಕಾರ ಬರುತ್ತೆ. ಷ್ಟುತ್ವ ಸಂಧಿಯ ಮೂಲಕವಾಗಿ ಅದು ಬರುತ್ತೆ. ಆಮೇಲೆ ಎರಡನೇದಾಗಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಶ ಅಂದ್ರೆ ತಾಲವ್ಯ ಶಕ್ಕೆ ಬದಲಾಗಿ ತಾಲವ್ಯ ಛಕಾರ ಆದೇಶವಾಗಿ ಬರುತ್ತೆ. ಇದನ್ನು ನಾವು ಛತ್ವ ಸಂಧಿ ಅಂತ ಕರಿತೇವೆ. ಓಕೆ ಸ್ಟೂಡೆಂಟ್ಸ್ ಮತ್ತು ವೀಕ್ಷಕ ಮಿತ್ರರೇ, ಈ ವಿಡಿಯೋದಲ್ಲಿ ನಾವು ಅನುನಾಸಿಕ ಸಂಧಿ, ಷ್ಟುತ್ವ ಸಂಧಿ ಮತ್ತು ಛತ್ವ ಸಂಧಿಗಳ ಬಗ್ಗೆ ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಬಾಯ್.